ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ beats of india kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ತಮಗೆಲ್ಲರಿಗೂ dina bhavishya ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಈ ದಿನ ಒಂದು ವಿಶೇಷತೆ ಏನಂತಂದರೆ ಇವತ್ತು ಅಮಾವಾಸ್ಯೆ ಇದೆ. ನಿನ್ನೆನೇ ಅಮಾವಾಸ್ಯೆ ಶುರುವಾಗಿದೆ. ನಿನ್ನೆ ಬೆಳಗ್ಗೆ ಅಮಾವಾಸ್ಯೆ ಶುರುವಾಗಿ ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅಮಾವಾಸ್ಯೆ ಮುಕ್ತಾಯವಾಗಲಿದೆ. ಇನ್ನು ನಕ್ಷತ್ರ ಅಂತ ನೋಡೋದಾದರೆ ಇವತ್ತಿನ ದಿವಸ ಮಕ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮ ಇದೆ ಅನ್ನೋದನ್ನ ನೋಡೋಣ. ಇನ್ನು ಮೇಷರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಮ ಶಕ್ತಿ ಮತ್ತು ಒಂದು ಧೈರ್ಯ ತುಂಬ ಹೆಚ್ಚಾಗಲಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವು ತುಂಬ ಖುಷಿಯಿಂದ ಸಂತೋಷದಿಂದ ಇರ್ತೀರಾ ಅಂತ ಹೇಳ್ಬೋದು. ನಿಮ್ಮ ಕುಟುಂಬಸ್ಥರ ಜೊತೆಲಿ ಒಂದು ಪ್ರಯಾಣ ಕೂಡ ಇವತ್ತಿನ ದಿವಸ ನಿಮಗಿದೆ. ಅಂದರೆ ಏನಾದ್ರು ಪ್ರವಾಸಕ್ಕೆ ಹೋಗಬೇಕು ಅಂತ ಪ್ಲಾನಿಂಗ್ಸ್ ಆಗ್ಬೋದು, ಅಥವಾ ಪ್ರವಾಸಕ್ಕೆ ಇವತ್ತಿನ ದಿವಸ ನೀವು ಹೋಗ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಇವತ್ತಿನ ದಿವಸ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಏನು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಕಡಲೆಕಾಳನ್ನ ಸೇವನೆ ಮಾಡೋದ್ರಿಂದ ಕೂಡ ಉತ್ತಮವಾದ ಫಲ ನಿಮ್ಗೆ ಇವತ್ತು ಸಿಗ್ತಾ ಇದೆ. ಇನ್ನು ವೃಷಭ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಆಲೋಚನೆಗಳನ್ನ ಮಾಡಬೇಕಾಗಿ ಬರುವಂಥ ದಿನ ಇದಾಗಿರುತ್ತೆ. ನೀವೇನಾದರೂ ನಿಮಗೆ ಒಂದು ಹೆಚ್ಚು ಖರ್ಚು ಬರುವಂಥ ಸಾಧ್ಯತೆಗಳಿದೆ, ಆ ಖರ್ಚಿನ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗುತ್ತೆ. ಯಾರಿಗಾದ್ರೂ ಏನಾದರೂ ಹೇಳಬೇಕು ಅನ್ನೋದಿದ್ರೆ ನೀವು ಖಂಡಿತವಾಗ್ಲೂ ಮುಕ್ತವಾಗಿ ಕುಳಿತು ನನ್ನ ಮನಸ್ಸಲ್ಲಿ ಈ ಥರ ಭಾವನೆಗಳಿದೆ ಅನ್ನೋದನ್ನ ಹೇಳ್ಕೊಳ್ಳೋದು ಒಳ್ಳೇದು. ಇಲ್ಲ ಅಂತಂದ್ರೆ ಅದರಿಂದ ನಿಮ್ಮ ಮನ್ಸಿಗೆನೆ ಸ್ವಲ್ಪ ಒಂದು ಕಿರಿಕಿರಿ ಆಗುತ್ತೆ. ಅನ್ನೋ ಅದಕ್ಕೋಸ್ಕರ ಸ್ವಲ್ಪ ಇದನ್ನ ಅವಾಯ್ಡ್ ಮಾಡೋದಕ್ಕೆ ಕೂತ್ಕೊಂಡು ನಿಮ್ಮ ಮನಸ್ಸಲ್ಲಿ ಅನ್ಸೋದನ್ನ ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದು ತುಂಬ ಒಳ್ಳೇದು ಒಳ್ಳೇದು ಅಂತ ನಾನು ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಮ ಒಂದು ಹಳೆಯ ಸ್ನೇಹಿತರ ಜೊತೆನಲ್ಲಿ ಒಂದು ಕಾಲ ಕಳೆಯುವಂಥ ದಿವಸ ಇದಾಗಿದೆ ಅಂತ ಹೇಳ್ಬೋದು. ನಿಮಗೆ ತುಂಬ ಹಳೆಯ ಸ್ನೇಹಿತರಿರ್ತಾರೆ, ಎಷ್ಟೋ ದಿವಸದಿಂದ ಸಿಗ್ತಿರಲ್ಲ, ಇವತ್ತು ನಿಮಗೆ ಅವರು ಸಿಗ್ಬೋದು. ಅದರಿಂದ ನಿಮ್ಮ ಮನಸ್ಸು ಕೂಡ ತುಂಬ ಸಂತೋಷವಾಗಿ ನೀವು ಇವತ್ತಿನ ದಿವಸ ಅವ್ರ ಜೊತೆ ಕಾಲ ಕಳೀತೀರಾ ಅಂತ ಹೇಳ್ಬೋದು. ಇನ್ನು ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮವಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ನೀವು ಅತಿ ಹೆಚ್ಚು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ಬುಧನ ಗ್ರಹ ಧ್ಯಾನ ಮಾಡೋದ್ರಿಂದ ಕೂಡ ವಿಷ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೂಡ ಇವತ್ತಿನ ದಿವಸ ತುಂಬ ಉತ್ತಮವಾಗೇ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಕರ್ಕಾಟಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ನೀವು ನೆಗೆಟಿವ್ ಥಾಟ್ಸ್ ಬರುವಂಥ ಸಾಧ್ಯತೆಗಳಿದೆ. ನಿಮ್ಮ ಕೆಲಸದಲ್ಲಿ ಕೂಡ ಸ್ವಲ್ಪ ಏನು ಸವಾಲುಗಳು ಎದುರಾಗೋದಿದೆ. ಹಾಗಾಗಿ ಸ್ವಲ್ಪ ನೀವು ಇವತ್ತೊಂಚೂರು ಏನು ಮೈಂಡ್ಗೆ ಆ ವಿಚಾರಗಳನ್ನ ತಗೊಂಡು ಸ್ವಲ್ಪ ಡಿಪ್ರೆಷನ್ ಹೋಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಯಾವುದನ್ನು ಕೂಡ ತಲೆ ಕೆಡಿಸ್ಕೊಬೇಡಿ. ಇವತ್ತಿನ ದಿವಸ ನಿಮ್ಗೆ ತೊಂದರೆ ಬಂತು ಅಂದ್ರೆ ನಾಳೆಗೆ ಅದು ಸರಿ ಹೋಗುತ್ತೆ, ಎಲ್ಲಾನು ಕೂಡ ಈಸಿಯಾಗೆ ನಡೆದೋಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಒಂದು ಪರಿಹಾರ ಏನಾದರೂ ಇದೆಯಾ ಅಂತ ನೋಡಿದ್ರೆ ನೀವು ಇವತ್ತು ಶಿವನ ಧ್ಯಾನ ಮಾಡೋದ್ರಿಂದ ನಿಮಗೋಸ್ಕರ ನೀವು ಹತ್ತು ನಿಮಿಷ ಕುತ್ಕೊಂಡು ಏನೂ ಮನಸ್ಸಲ್ಲಿ ಆಲೋಚನೆ ಮಾಡಿದಿರ ಧ್ಯಾನ ಮಾಡೋದ್ರಿಂದ ಒಂದು ಉತ್ತಮವಾದ ಫಲ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಕೆಲಸದ ಸ್ಥಳದಲ್ಲಿ ಕೆಲವೊಂದು ಜವಾಬ್ದಾರಿಗಳು ನಿಮಗೆ ಹೆಚ್ಚಿಗೆ ಆಗೋದಿದೆ. ಅದರಿಂದ ನಿಮಗೆ ಒಂದು ಗೌರವ ಕೂಡ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸಹೋದ್ಯೋಗಿಗಳ ಜೊತೆನಲ್ಲೂ ಕೂಡ ನಿಮಗೆ ಒಂದು ಉತ್ತಮವಾದ ಬಾಂಡೇಜ್ ಬೆಳೀತಿದೆ ಅಂತ ಕೂಡ ಹೇಳ್ಬೋದು. ಒಟ್ಟಾರೆ ನಿಮಗೆ ಇವತ್ತು ಏನು ನಿಮಗೆ ಜವಾಬ್ದಾರಿ ಅಂತ ಕೊಡ್ತಾ ಇದ್ದಾರೋ ಅದನ್ನು ನೀವು ಉತ್ತಮವಾಗಿ ನಿಭಾಯಿಸೋದ್ರಿಂದ ಒಂದು ಒಳ್ಳೆಯ ಹೆಸರು ಕೀರ್ತಿ ಕೂಡ ನಿಮಗೆ ಬರ್ತಿದೆ ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನಿಮ್ಗೆ ಏನಾದ್ರು ಪರಿಹಾರ ಇದೆಯಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಸೂರ್ಯನ ಧ್ಯಾನ ಮಾಡೋದ್ರಿಂದ ಕೂಡ ನಿಮಗೆ ದಿನ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ಕೆಲವೊಂದು ಚಾಲೆಂಜಸ್ ನಿಮಗೆ ಎದುರಾಗೋ ಸಾಧ್ಯತೆಗಳಿದೆ. ಅದನ್ನ ನೀವು ಬುದ್ಧಿವಂತಿಕೆಯಿಂದ, ತಾಳ್ಮೆಯಿಂದ ನಿಭಾಯಿಸಬೇಕಾಗಿರುವಂಥ ದಿನ ಇದಾಗಿರುತ್ತೆ. ಇನ್ನು ಇವತ್ತಿನ ದಿವಸ ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದ್ರೆ, ನೀವು ನಿಮಗೋಸ್ಕರ ಒಂದು ಹತ್ತು ನಿಮಿಷ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಹಾಗೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಉತ್ತಮವಾದ ಫಲ ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದ್ರೆ, ನಿಮಗೋಸ್ಕರ ನೀವು ಕುತ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡೋದ್ರಿಂದ ನಿಮಗೆ ಒಳ್ಳೆ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಇನ್ನು ತುಲಾರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಒಂದು ಯಾವುದೋ ಒಂದು ಡಿಸಿಷನ್ನ ತಗೊಳ್ಳೋಂಥ ದಿವಸ ಇದಾಗಿರುತ್ತೆ. ಅದು ಒಳ್ಳೇದೋ ಕೆಟ್ಟದೋ ಏನೇ ಆಗಿರ್ಬೋದು, ಇವತ್ತಿನ ದಿವಸ ನೀವು ಯಾವುದೋ ಒಂದು ದೃಢವಾದ ಒಂದು ನಿರ್ಧಾರನ ತಗೊಳ್ಳೋಂಥ ದಿವಸ ಇದಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ನಿಮ್ಮ ಸಂಗಾತಿಗೂ ಕೂಡ ನೀವು ಒಂದು ಒಳ್ಳೆ ಸಮಯನೂ ಕೊಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಇನ್ನು ಪರಿಹಾರ ಇವತ್ತಿನ ದಿವಸ ಏನಾದರೂ ಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಏನು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಶನೈಶ್ಚರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಒಂದು ಒಳ್ಳೆ ಲಾಭ ಸಿಗ್ತಿದೆ ಅಂತ ಹೇಳ್ಬೋದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಉತ್ತಮವಾದ ಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಮನೆಯ ವಾತಾವರಣ ತುಂಬಾ ಖುಷಿಯಿಂದ ಸಂತೋಷದಿಂದ ಇರುವಂಥ ವಾತಾವರಣ ಇವತ್ತಿನ ದಿವಸ ಆಗಿರುತ್ತೆ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದ್ರೆ, ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಇನ್ನು ಗುರು ಮತ್ತು ಶುಕ್ರರ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವೇನಾದ್ರೂ ಒಂದು ಡಿಸಿಷನ್ ತಗೊಂಡ್ರೆ ಅದಕ್ಕೆಲ್ಲರೂ ಗೌರವ ಕೊಡ್ತಾರೆ ಮತ್ತೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಆ ಮಾತನ್ನ ಒಂದು ನೆರವೇರಿಸ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಆಧ್ಯಾತ್ಮಿಕವಾಗಿ ಒಂದು ಕಾಲ ಕಳೆಯುವಂಥ ದಿನ ಇದಾಗಿರುತ್ತೆ. ಅದನ್ನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು ಅಥವಾ ದೇವ್ರದ್ದು ಧ್ಯಾನ ಮಾಡೋದಾಗಿರ್ಬೋದು ಅಥವಾ ದೇವ್ರದ್ದೇನಾದ್ರು ಕೆಲಸಗಳನ್ನ ಮಾಡಬೇಕು ಅಂತ ಆಲೋಚನೆ ಮಾಡೋದಾಗಿರ್ಬೋದು. ಆ ರೀತಿಯಲ್ಲಿ ಕಾಲ ಕಳೆಯುವಂಥ ದಿವಸ ಇದಾಗಿರುತ್ತೆ ಅಂತಾನೆ ಹೇಳ್ಬೋದು. ಪರಿಹಾರ ಏನಾದರೂ ನಿಮಗೆ ಇವತ್ತಿನ ದಿವಸ ಮಾಡ್ಕೊಬೇಕು ಅನ್ನೋದಾದ್ರೆ, ಗುರು ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಶುಕ್ರ ಗ್ರಹದ ಧ್ಯಾನ ಮಾಡೋದ್ರಿಂದ ಉತ್ತಮವಾದ ಫಲ ನಿಮ್ಗೆ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ಕೆಲವೊಂದು ಚಾಲೆಂಜಸ್ ನಿಮಗೆ ಎದುರಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಬೇಕಾಗಿ ಬರುತ್ತೆ. ಕುಟುಂಬದಲ್ಲೂ ಕೂಡ ಅಷ್ಟೇ, ನೀವು ಇವತ್ತಿನ ದಿವಸ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಿ ಮಾತನಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವು ತಾಳ್ಮೆ ವಹಿಸದೆ ಇವತ್ತಿನ ನಿಮ್ಮ ಪರಿಹಾರ ಆಗಿದೆ. ಹಾಗೆ ಇನ್ನೂ ಹೆಚ್ಚು ಪರಿಹಾರ ಏನಾದರೂ ಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಸ್ವಲ್ಪ ಕರಿ ಎಳ್ಳನ್ನು ತಗೊಂಡು ನಿಮ್ಮ ತಲೆಯ ಸುತ್ತ ಒಂದು ಮೂರು ಸತಿ ನಿವಾಳಿಸಿ ಅದನ್ನು ನೀವು ಯಾವುದಾದ್ರೂ ಗಿಡದ ಹತ್ರ ವಿಸರ್ಜನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮಗೆ ಒಂದು ಹೊಸ ಹೊಸ ಜನರ ಪರಿಚಯ ಆಗ್ತಾ ಇದೆ, ಅವರಿಂದ ಕೂಡ ನಿಮಗೆ ಒಂದು ಒಳ್ಳೆ ಲಾಭ ಆಗ್ತಿದೆ ಅಂತ ಹೇಳ್ಬೋದು. ಅದರಿಂದ ನಿಮಗೆ ಮುಂದಕ್ಕೂ ಕೂಡ ಒಂದು ದೊಡ್ಡ ಬೆನಿಫಿಟ್ಸೇ ಆಗ್ತಿದೆ ಅಂತಾನೆ ಹೇಳ್ಬೋದು. ನಿಮಗೆ ಇವತ್ತಿನ ದಿವಸ ತುಂಬ ಉತ್ತಮವಾದ ರೀತಿಯಲ್ಲೇ ಇದೆ. ಆದರೂ ಏನಾದರೂ ಪರಿಹಾರ ನೋಡಬೇಕು ಅಂತಾದರೆ ಇವತ್ತಿನ ದಿವಸ ನೀವು ಎಷ್ಟು ಗುರುಗಳ ಧ್ಯಾನ ಮಾಡ್ತೀರೋ ಅಷ್ಟು ನಿಮಗೆ ಒಂದು ಇನ್ನೂ ಇನ್ನಷ್ಟು ಉತ್ತಮವಾದ ಫಲ ಸಿಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಕುಟುಂಬದಲ್ಲಿ ಒಂದು ಒಳ್ಳೆ ಸಾಮರಸ್ಯ ಇರುತ್ತೆ, ಒಂದು ಸಂತೋಷದ ವಾತಾವರಣನೇ ನೀವು ಕಳೀತಿದ್ದೀರಾ ಅಂತ ಹೇಳ್ಬೋದು. ನೀವು ಮಾಡ್ತಿರೋ ಕೆಲಸದಲ್ಲೂ ಕೂಡ ನಿಮಗೆ ಒಂದು ಉತ್ತಮವಾದ ಲಾಭನೇ ಇವತ್ತಿನ ದಿವಸ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ನಿಮ್ಗೇನಾದ್ರೂ ಪರಿಹಾರ ಇದೆಯಾ ಅಂತ ನೋಡೋದಾದ್ರೆ, ನೀವು ಏನಾದರೂ ನಿರ್ಗತಿಕರಿಗೆ ನಿಮ್ಮ ಕೈಲಾದಂಥ ಒಂದು ಏನಾದರೂ ಸಹಾಯ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಗುರು ಮತ್ತು ಶುಕ್ರ ಗ್ರಹಗಳ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸಂತ ಸಮಯ ಇದಾಗಿದೆ. ಇನ್ನು ನಾಳಿನ ಇದೇ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.